ದಾಂಡೇಲಿಯ ಹಸನ್ಮಾಳಕ್ಕೆ ಹೋಗುವ ರಸ್ತೆಗೆ ಅಡ್ಡಲಾಗಿ 2-3 ಗಂಟೆ ನಿಲ್ಲುತ್ತಿರುವ ಕಾಗದ ಕಾರ್ಖಾನೆಗೆ ಬರುವ ಗೂಡ್ಸ್ ರೈಲು ಸ್ಥಳೀಯರಿಗೆ ಸಂಕಷ್ಟ, ಸಮಸ್ಯೆ ಬಗೆಹರಿಸಲು ಆಗ್ರಹ. ದೇಶದ ಪ್ರತಿಷ್ಠಿತ ಕಾಗದ ಕಾರ್ಖಾನೆಗಳಲ್ಲಿ ಒಂದಾಗಿರುವ ದಾಂಡೇಲಿಯ ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆಗೆ ಪ್ರತಿ 2-3 ದಿನಕ್ಕೊಮ್ಮೆ ಕಚ್ಚಾ ವಸ್ತುಗಳನ್ನು ಹೇರಿಕೊಂಡು ಬರುವ ಗೂಡ್ಸ್ ರೈಲು ಹಸನ್ಮಾಳಕ್ಕೆ ಹೋಗುವ ರಸ್ತೆಗೆ ಅಡ್ಡಲಾಗಿ 2-3 ಗಂಟೆ ನಿಲ್ಲುತ್ತಿರುವುದರಿಂದ ಸ್ಥಳೀಯ ಜನತೆಗೆ ತೀವ್ರ ತೊಂದರೆಯಾಗುತ್ತಿದೆ. ಈ ಬಗ್ಗೆ ಕಳೆದ 4-5 ವರ್ಷಗಳಿಂದ ಸಂಬಂಧಪಟ್ಟವರ ಗಮನಕ್ಕೆ ತಂದರೂ ಯಾವುದೇ ಕ್ರಮವನ್ನು ಕೈಗೊಳ್ಳುತ್ತಿಲ್ಲ. ಹಸನ್ಮಾಳದಲ್ಲಿ ನರ್ಸಿಂಗ್ ಕಾಲೇಜ್, ಶಾಲೆ, ಕೆನರಾ ಬ್ಯಾಂಕ್, ದೇಶಪಾಂಡೆ ಆರ್ಸಿಟಿ ಸಂಸ್ಥೆ ಹಾಗೂ ಸಾಕಷ್ಟು ಸಂಖ್ಯೆಯಲ್ಲಿ ಹೋಮ್ ಸ್ಟೇಗಳು ಮತ್ತು ಸಾಕಷ್ಟು ಸಂಖ್ಯೆಯಲ್ಲಿ ಮನೆಗಳು ಇದ್ದು, ಹೀಗೆ 2-3 ಗಂಟೆ ನಿಂತಲ್ಲೇ ರೈಲು ನಿಂತುಕೊಂಡಲ್ಲಿ ರಸ್ತೆ ದಾಟಲು ತೀವ್ರ ಸಮಸ್ಯೆಯಾಗಿದೆ. ಹಸನ್ಮಾಳದಲ್ಲಿ ಯಾರಾದರೂ ತೀವ್ರ ಅನಾರೋಗ್ಯಕ್ಕೆ ಒಳಗಾದರೆ ಹೀಗೆ 2-3 ಗಂಟೆ ರೈಲು ನಿಂತುಕೊಂಡಿದ್ದಲ್ಲಿ ಅನಾರೋಗ್ಯಗೊಂಡವರ ಜೀವಕ್ಕೆ ಅಪಾಯವಿದೆ. ಇಲ್ಲಿ ಹೋಮ್ ಸ್ಟೇಗಳಿರುವುದರಿಂದ ಸಾಕಷ್ಟು ಸಂಖ್ಯೆಯಲ್ಲಿ ಪ್ರವಾಸಿಗರು ಬರುತ್ತಿದ್ದು, ರೈಲು ನಿಂತಿರುವುದರಿಂದ 2-3 ಗಂಟೆ ಪ್ರವಾಸಿಗರು ನಡು ರಸ್ತೆಯಲ್ಲಿ ಕಾಯಬೇಕಾದ ಸ್ಥಿತಿ ಇದೆ. ಈ ಬಗ್ಗೆ ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆಯು ಸ್ಥಳೀಯ ಜನತೆಗೆ ಸಮಸ್ಯೆಯಾಗದಂತೆ ರೈಲ್ವೆ ಇಲಾಖೆಯ ಅಧಿಕಾರಿಗಳ ಜೊತೆ ಮಾತುಕತೆ ನಡೆಸಿ ಸಮಸ್ಯೆ ಬಗೆಹರಿಸಲು ಅಗತ್ಯ ಕ್ರಮವನ್ನು ಕೈಗೊಳ್ಳಬೇಕಾಗಿದೆ. ಇಂದು ಬುಧವಾರವೂ ಇಲ್ಲಿ ರೈಲು ಬಂದು ನಿಂತು 2-3 ಗಂಟೆಯಾಗಿದ್ದು, ಸ್ಥಳೀಯರಿಗೆ ಹಾಗೂ ವಿದ್ಯಾರ್ಥಿಗಳಿಗೆ ಮತ್ತು ಪ್ರವಾಸಿಗರಿಗೆ ತೀವ್ರ ತೊಂದರೆಯಾಗಿದೆ. ಈ ಬಗ್ಗೆ ಕೂಡಲೇ ಸಮಸ್ಯೆ ಬಗೆಹರಿಸುವಂತೆ ಸ್ಥಳೀಯ ಯುವ ಮುಖಂಡರಾದ ಜ್ಯೋತಿಬಾ ಪಾಟೀಲ್ ಅವರು ಇಂದು ಬುಧವಾರ ಮಧ್ಯಾಹ್ನ 2 ಗಂಟೆ ಸುಮಾರಿಗೆ ಮಾಧ್ಯಮದ ಮೂಲಕ ಮನವಿಯನ್ನು ಮಾಡಿದ್ದಾರೆ.
ಹಸನ್ಮಾಳ ಗ್ರಾಮದಿಂದ ಮಾತಾಡೋದು. ಇದು ನಮ್ಮ ಹಸನ್ಮಾಳ ಗ್ರಾಮಕ್ಕೆ ಹೋಗುವ ವೆಸ್ಟ್ ಕೋಸ್ಟ್ ಪೇಪರ್ ಮಿಲ್ಗೆ ಗೂಡ್ಸ್ ಟ್ರೈನ್ ಮತ್ತು ನಮ್ಮ ಹಸನ್ಮಾಳ ಹೋಗುವ ದಾರಿಯಲ್ಲಿ ನಡೆಯಲಿ ರೈಲ್ವೆ ಟ್ರ್ಯಾಕ್ ಇದೆ. ಅಲ್ಲಿ ಗೂಡ್ಸ್ ವೆಹಿಕಲ್ ಹೋಗ್ತಾ ಇರ್ತದೆ. ಅವ್ರದ್ದು ಟ್ರೈನು ಅವರೊಂದಿಲ್ಲಿ ಸ್ಟಾಪರ್ ಮಾಡಲಿಲ್ಲ, ಏನಿಲ್ಲ, ಸಿಗ್ನಲ್ ಇಲ್ಲ, ಏನಿಲ್ಲ. ನಮಗೆ ಇಷ್ಟು ವರ್ಷ ಆಯಿತು, ಹೇಳಿ ಹೇಳಿ ಸಾಕಾಯಿತು. ಅವರು ಮುಂದ್ಗಡೆ ಗೇಟ್ ಕ್ಲಿಯರ್ ಇರಂಗಿಲ್ಲ ಅವ್ರದ್ದು. ಒಳಗಡೆ ಗೇಟ್ ಬಂದ್ ಮಾಡಿ ಟ್ರೈನ್ ಅಡ್ಡ ನಿಲ್ಲಿಸಿ ಒಂದೊಂದು ತಾಸು ಹಿಂಗೆ ನಿಲ್ಲಿಸ್ಬಿಡ್ತಾರೆ. ಸ್ಕೂಲ್ ಹುಡುಗರಿಗೆ ಹೋಗೋದಿರ್ತದೆ, ಹಾಸ್ಪಿಟ್ಲ್ ಹೋಗೋದಿರ್ತದೆ, ಸುಮಾರು ತೊಂದರೆ ಆಗ್ತಾ ಇದೆ. ಇದಕ್ಕೆ ಯಾರು ಹೊಣೆ? ಏನಾದರೂ ಅರ್ಜೆಂಟಾಗಿ ಹೋಗೋರು ಏನಾದರೂ ಅನಾಹುತ ಆದರೆ ಇದಕ್ಕೆ ಯಾರು ಜವಾಬ್ದಾರಿ? ಸ್ವಲ್ಪ ಅವ್ರಿಗೆ ಪೇಪರ್ ಮಿಲ್ ಇವರಿಗೆ ತಿಳಿಸ್ಕೊಂಡು ಸ್ವಲ್ಪ ನಮಗೆ ಇದ್ರದ್ದು ಎಲ್ಲ ಅನುಕೂಲ ಮಾಡಿಕೊಟ್ರೆ ಭಾಳ ಒಳ್ಳೇದಾಗ್ತದೆ.